ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸದ್ಯ ಈಗ ರಾಷ್ಟ್ರ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿ ಮಾಡುವಂಥ ಬೆಳವಣಿಗೆಯೊಂದು ಕಾದಿದೆಯಾ? ದಿಢೀರಂತ modi president Murmu ಅವ್ರನ್ನ ಭೇಟಿಯಾಗಿದ್ಯಾಕೆ ಅಂದ್ರೆ ಇದು ನಿಗದಿಯಾಗಿದ್ದಂಥ ಭೇಟಿಯಲ್ಲ. ನರೇಂದ್ರ ಮೋದಿ ಅವರ ಕಾಶ್ಮೀರದ ಪ್ರವಾಸ ಕೂಡ ಹಠಾತ್ ಆಗಿ ಕ್ಯಾನ್ಸಲ್ ಆಗಿದೆ ಇದೇ ಹೊತ್ತಲ್ಲಿ. ಹಾಗಾದ್ರೆ ವೀಕೆಂಡ್ ಅಲ್ಲಿ ಯಾವ ದೊಡ್ಡ ಬೆಳವಣಿಗೆ ಆಗ್ಲಿಕ್ಕಿದೆ? ಏಪ್ರಿಲ್ 19 ಏನೋ ಒಂದು ದೊಡ್ಡ ಘೋಷಣೆ, ಬೆಳವಣಿಗೆ ರಾಷ್ಟ್ರ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಇದೆ ಅನ್ನುವ ಕುತೂಹಲಕಾರಿ ಬೆಳವಣಿಗೆ ಆಗ್ತಾ ಇದೆ. ಇದರ ನಡುವೆ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಬೇರೆ ಬಿಗ್ ಬಾಂಬ್ ಸಿಡಿಸಿದ್ದಾರೆ. ಏನು ಎತ್ತ, ಇದಕ್ಕೂ ಅದಕ್ಕೂ ಏನಾದರೂ ಸಂಬಂಧ ಇದೆಯಾ? ಎಲ್ಲ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ದಿಢೀರ್ ಅಂತ ಹಿಂದೆ ಪ್ಲಾನ್ ಆಗಿದ್ದ, ನಿಗದಿಯಾಗಿದ್ದ ಮೀಟಿಂಗ್ ಎಲ್ಲ ಹಠಾತ್ ಆಗಿ modi ಅವರು ರಾಷ್ಟ್ರಪತಿಗಳನ್ನ ಭೇಟಿಯಾಗ್ತಾರೆ ಮತ್ತು ಕಾಶ್ಮೀರದ ಕೆಲವು ಶಂಕುಸ್ಥಾಪನೆ, ಉದ್ಘಾಟನೆ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದ್ದಂತಹ modi ಅವರು 19ನೇ ತಾರೀಕು ಅದನ್ನು ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ. ಶನಿವಾರ ನಡಬೇಕಾಗಿದ್ದಂತಹ ಕಾರ್ಯಕ್ರಮಗಳನ್ನು ದಿಢೀರ್ ಅಂತ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ. ಹಠಾತ್ ಆಗಿ ರಾಷ್ಟ್ರಪತಿಗಳನ್ನು ಭೇಟಿಯಾಗಿದ್ದಾರೆ. ಇದೇ ಹೊತ್ತಲ್ಲಿ amithshah, Rajnath Singh, Piyush Goyal ಸೇರಿದಂತೆ ಸೀನಿಯರ್ ಮಿನಿಸ್ಟರ್ಸ್ ಎಲ್ಲ ರಾಷ್ಟ್ರಪತಿಗಳನ್ನು modi ಭೇಟಿಯಾಗಿರೋ ಹೊತ್ತಲ್ಲೇ ಸೀನಿಯರ್ ಮಿನಿಸ್ಟರ್ಸ್ ಎಲ್ಲ ಸೇರ್ಕೊಂಡು ಒಂದು high voltage meeting JP Nadda ಅವರ ನಿವಾಸದಲ್ಲಿ ನಡೆದಿದೆ. amithshah ಅವರು ಅದಕ್ಕೆ ಅಲ್ಲಿಗೆ ಧಾವಿಸಿದ್ದಾರೆ, ಎಲ್ಲ ಮಂತ್ರಿಗಳು ಕೂಡ ಧಾವಿಸಿದ್ದಾರೆ. ಎಮರ್ಜೆನ್ಸಿ ಮೀಟಿಂಗ್ನಂತೆ ಅದು ಕಂಡು ಬಂದಿದೆ. ಇದಾದ ಮೇಲೆ ಸ್ವತಃ modi ಬಿಜೆಪಿಯ ಪ್ರಮುಖರ, ಬಿಜೆಪಿಯ ಹಿರಿಯ ನಾಯಕರ ಮೀಟಿಂಗ್ ಅನ್ನ ಕರೆದು ಪ್ರತ್ಯೇಕವಾಗಿ ಚರ್ಚೆ ಮಾಡಿದ್ದಾರೆ president ಮೀಟಿಂಗ್ ಆದ ಮೇಲೆ. ಸೊ ಇದೆಲ್ಲವೂ ಕೂಡ ಯಾವುದೋ ಒಂದು ದೊಡ್ಡ ಬೆಳವಣಿಗೆ ಸುಳಿವನ್ನು ಕೊಡ್ತಾ ಇದೆ. ಹಾಗಾದ್ರೆ ಯಾವ ಘೋಷಣೆಯನ್ನ ಮೊಳಗಿಸಲಿದ್ದಾರೆ modi Shah ಅನ್ನೋದು ಆಲ್ರೆಡಿ ರಾಷ್ಟ್ರದಲ್ಲಿ ಈಗ waqf ಅನ್ನೋ ದೊಡ್ಡ ಸ್ಟೆಪ್ ತಗೊಂಡಿರೋ ಹೊತ್ತಲ್ಲಿ ಮತ್ತು ಇನ್ನೇನಾದ್ರೂ ಘೋಷಣೆ ಮಾಡೋಕ್ ಸಾಧ್ಯವಾ modi Shah ಅನ್ನುವಂಥ ಅಚ್ಚರಿ ಬೆರಗುಗಣ್ಣುಗಳಿಂದ ಈಗ ದೇಶದ ಜನ ನೋಡುವಂತಾಗಿದೆ. ಹಾಗಾದ್ರೆ ಏನಾಗ್ತದೆ? ಪಶ್ಚಿಮ ಬಂಗಾಳದ ಕಡೆಗೆ ಎಲ್ಲರ ಗಮನ ಬೇರೆ. ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳ ಟಾರ್ಗೆಟ್ ಆಗ್ತಿದೆ, ಲೂಟಿ ಮಾಡ್ತಿದ್ದಾರೆ, ಸಾವಾಯ್ತು, 3 ಜನ ಸಾವಿಗೀಡಾದ್ರು, ಏಕಾಏಕಿ ನುಗ್ಗಿ ಹೊಡೆದು ಹಾಕಿರೋದು, ಎಲ್ಲವನ್ನ ಕೈಗೆ ಸಿಕ್ಕಿದ್ದೆಲ್ಲ ದೋಚ್ತಿರೋದು, ಮುಸಲ್ಮಾನರೇ ಹೆಚ್ಚಿನ ಸಂಖ್ಯೆಯಲ್ಲಿರುವಂತಹ ಒಂದು ಪ್ರದೇಶದಲ್ಲಿ ಮುರ್ಷಿದಾಬಾದಲ್ಲಿ ಏನೇನು ಗಲಾಟೆ ಗಲಭೆಗಳಾಗ್ತಿವೆ ನೋಡ್ತಾ ಇದ್ದೀರಿ. ಅದಕ್ಕೆ ಪೂರಕವಾಗಿ ಅಲ್ಲಿನ ಮಂತ್ರಿಗಳು waqf ಮೇಲೆ ಕಣ್ಣಿಟ್ರೆ ಅವರ ಕಣ್ಣುಗುಡ್ಡೆ ಕಿತ್ತು ಬಿಸಾಕ್ಬೇಕು ಅಂತ ಪ್ರಚೋದನೆ ಕೊಡ್ತಿರೋದು, ಮಮತಾ ಬ್ಯಾನರ್ಜಿ ಅವರು ನಮ್ಮ ರಾಜ್ಯದಲ್ಲಿ waqf ಜಾರಿಯಾಗೋಕೆ ಏನ್ ಮಾಡಿದ್ರು ಬಿಡಲ್ಲ ಅಂತ ಶಪಥ ಮಾಡಿರೋದು, ಇದೆಲ್ಲ ಬಿಜೆಪಿ ಮತ್ತು TMC ನಡುವೆ ಜಟಾಪಟಿ ಕಾರಣ ಆಗಿದೆ. ಇಲ್ಲಿ president ರೂಲ್ ಬರಬೇಕು ಅನ್ನುವಂಥ ಆಗ್ರಹ ಕೇಳಿ ಬರ್ತಿದೆ ಬಿಜೆಪಿಯಿಂದ. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳ ರಕ್ಷಣೆ ಸಾಧ್ಯವೇ ಇಲ್ಲ. ಮಮತಾ ಬ್ಯಾನರ್ಜಿ CM ಆಗಿದ್ರೆ, ಇದೇ ಸರ್ಕಾರ ಇದ್ರೆ ಹಿಂದೂಗಳು ಈ ರಾಜ್ಯವನ್ನೇ ಬಿಟ್ಟು ಹೋಗಬೇಕಾಗುತ್ತೆ. ಈಗ ಆಲ್ರೆಡಿ ಅದು ಜಿಲ್ಲೆಯಿಂದ ಜಿಲ್ಲೆಗೆ ವಲಸೆ ಹೋಗೋದು, ಊರು ಬಿಟ್ಟು ಹೋಗೋದು ಎಲ್ಲ ಶುರುವಾಗ್ಬಿಟ್ಟಿದೆ. ಆ ರೀತಿ ಅನಿರೀಕ್ಷಿತ ಘಟನೆಗಳು ನಡೀತಾ ಇದ್ದಾವೆ. ಯಾರು ಅಂದ್ಕೊಳ್ಳದ ರೀತಿಯಲ್ಲಿ ಅಲ್ಲಿ waqf ಗಲಭೆ ಭುಗಿಲೆದ್ದು ಬಿಟ್ಟಿದೆ. ಹಾಗಾಗಿ president ರೂಲ್ ಇಲ್ಲಿ ಬರಲೇಬೇಕು ಅಂತ ಬಿಜೆಪಿ ಒತ್ತಾಯಿಸ್ತಿದೆ. ಮಮತಾ ಬ್ಯಾನರ್ಜಿ ಅವರ ಬಿಗ್ ಸ್ಟೇಟ್ಮೆಂಟ್ ಗಮನ ಸೆಳಿತಿರೋದು, ಈ ಗಲಾಟೆಯನ್ನ ಬೇಕಂತಾನೆ ಬಹಳ ಪ್ಲಾನ್ ಮಾಡಿ ಪಶ್ಚಿಮ ಬಂಗಾಳದಲ್ಲಿ ಆಡಳಿತ ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ತೋರಿಸೋದಕ್ಕೋಸ್ಕರ ಅಮಿತ್ ಶಾನೇ ಪ್ಲಾಂಟ್ ಮಾಡಿರೋದು ಇದನ್ನ. ಅಮಿತ್ ಶಾ ಮತ್ತು BSF ಪಡೆಗಳು ಸೇರ್ಕೊಂಡು ಸೆಂಟ್ರಲ್ ಏಜೆನ್ಸಿ ಮೂಲಕ ಅಮಿತ್ ಶಾ ಇದನ್ನ ಮಾಡಿಸಿದ್ದಾರೆ ಅನ್ನೋದಕ್ಕೆ ನಮಗೆ ಮಾಹಿತಿ ಇದೆ ಅಂತಿದ್ದಾರೆ ಮಮತಾ ಬ್ಯಾನರ್ಜಿ. ಬಾಂಗ್ಲಾದ ಕೆಲವು ಕಿಡಿಗೇಡಿಗಳನ್ನ ಬಳಸ್ಕೊಂಡು ಪಶ್ಚಿಮ ಬಂಗಾಳದಲ್ಲಿ ಗಲಭೆ ಮಾಡಿದ್ದಾರೆ. ಈಗ ಮೊನ್ನೆ ರಿಪೋರ್ಟ್ ಬಂತು, ಗೃಹ ಇಲಾಖೆಗೆ ಒಂದು ಶಾಕಿಂಗ್ ಸಾಕ್ಷಿ ಸಿಕ್ಕಿದೆ, ಪಶ್ಚಿಮ ಬಂಗಾಳದಲ್ಲಿ ಆಗ್ತಿರೋ ಗಲಾಟೆಗೆ ಬಾಂಗ್ಲಾದವ್ರ ಕೈವಾಡ ಅಂತ. ಬಿಜೆಪಿ ಆಗ ಮುಗಿಬಿತ್ತು. ಮಮತಾ ಬ್ಯಾನರ್ಜಿ ಈ ರೀತಿ ನುಸುಳುಕೋರರಿಗೆಲ್ಲ ಅವಕಾಶ ಮಾಡಿಕೊಡ್ತಿದ್ದಾರೆ, ಅಲ್ಲಿನವರು ಬಂದವ್ರಿಗೆಲ್ಲ ವೋಟ್ ಬ್ಯಾಂಕ್ಗೋಸ್ಕರ ID, Aadhaar card ಎಲ್ಲ ಆಗ್ತಾ ಇದೆ, ಅವ್ರಿಗೆಲ್ಲ ಸರ್ಕಾರದ ಸೌಲಭ್ಯಗಳು ಹೋಗ್ತಿದ್ದಾವೆ, ಅವರು ಇಲ್ಲಿ ದೇಶದಲ್ಲಿ ಕುಕೃತ್ಯ ಮಾಡ್ತಿದ್ದಾರೆ. ಈಗ ಅದಕ್ಕೆ ಸಾಕ್ಷಿ ಸಿಕ್ಕಿದೆ, ಇಷ್ಟು ಜನ ಹಿಂದೂಗಳ ಮಾರಣ ಹೋಮ ಆಗ್ತಾ ಇರೋದಕ್ಕೆ ಇದು ಒಂದು ಪ್ರಮುಖ ಕಾರಣ ಅಂತ ಆಕ್ರೋಶ ವ್ಯಕ್ತಪಡಿಸ್ತಿರೋ ಹೊತ್ತಲ್ಲಿ ಮಮತಾ ಬ್ಯಾನರ್ಜಿ ಅವರು ಹಾಕಿರೋ ಬಾಂಬ್ ಇದು. ಇದನ್ನ ಪಶ್ಚಿಮ ಬಂಗಾಳದಲ್ಲಿ ಏನೋ ಆಗ್ತಿದೆ ಅಂತ ತೋರಿಸೋದಿಕ್ಕೇನೆ, ಇಲ್ಲಿ ತಮಗ್ ಬೇಕಾಗಿದ್ದನ್ನ ಮಾಡೋದಕ್ಕೆ ಅಂತಾನೆ ಅಮಿತ್ ಶಾ ಈ ರೀತಿ ಮಾಡ್ತಿದ್ದಾರೆ. modi ಅವರೇ ಅಮಿತ್ ಶಾಗೆ ಬ್ರೇಕ್ ಹಾಕ್ತಿರೋ ಇಲ್ವೋ ಅಂತ ಓಪನ್ ಮೆಸೇಜ್ ಕೊಟ್ಟಿದ್ದಾರೆ ದೇಶದ ಪ್ರಧಾನಿಗೆ ಮಮತಾ ಬ್ಯಾನರ್ಜಿ. ಇದು ಅಮಿತ್ ಶಾನೇ ಮಾಡ್ತಿರೋದು, ಎಲ್ಲ ಪಕ್ಕಾ ಗೊತ್ತು ನಮ್ಗೆ, ಬ್ರೇಕ್ ಹಾಕ್ತಿರೋ ಇಲ್ವೋ, ಇದು ಸೆಂಟ್ರಲ್ ಏಜೆನ್ಸಿಯ ಕೈವಾಡ ಅನ್ನೋದಕ್ಕೆ ಸಾಕ್ಷಿ ಇದೆ ಅನ್ನೋ ರೀತಿಯಲ್ಲಿ ಗುಡುಗಿದ್ದಾರೆ ಮಮತಾ ಬ್ಯಾನರ್ಜಿ. ಸೊ ಪಶ್ಚಿಮ ಬಂಗಾಳದ CM ಇದ್ದಕ್ಕಿದ್ದಂತೆ ಈ ರೀತಿ ಡಿಸ್ಟರ್ಬ್ ಆಗಿರೋದು ಯಾಕೆ? ಅಮಿತ್ ಶಾ ಕೈವಾಡದಿಂದನೇ ನಮ್ಮ ರಾಜ್ಯದಲ್ಲಿ ಗಲಾಟೆ ಆಗ್ತಿದೆ ಅಂತ ಹೇಳ್ತಿರೋದು ಯಾಕೆ? ಏನೋ ಒಂದು ದೊಡ್ಡ ಬೆಳವಣಿಗೆ ಆಗೋದಕ್ಕಿದೆಯಾ ಹಾಗಾದ್ರೆ ಅನ್ನುವಂಥ ತೀವ್ರ ಕುತೂಹಲ, ಅಷ್ಟೇ ಆತಂಕಕಾರಿ ಬೆಳವಣಿಗೆಗಳಾಗ್ತಿದ್ದಾವೆ ಪಶ್ಚಿಮ ಬಂಗಾಳದಲ್ಲಿ. ಅಲ್ಲಿ ನೋಡಿದ್ವಿ ನಾವು waqf ಹೋರಾಟ ಯಾವ ಸ್ವರೂಪವನ್ನು ಪಡ್ಕೊಳ್ತಾ ಇದೆ ಅಂತ. ಈ ಹೊತ್ತಲ್ಲಿ ರಾಷ್ಟ್ರ ರಾಜಕಾರಣದಲ್ಲಿ ಕೆಲವು ಮೀಟಿಂಗ್ಗಳು ಕೂಡ ಗಮನ ಸೆಳಿತಿರೋದು. ಇದು ಬಿಜೆಪಿಯಲ್ಲಿ ಆಂತರಿಕ ಬೆಳವಣಿಗೆಗಳಿಗೋಸ್ಕರ ಆಗ್ತಿರೋ ಮೀಟಿಂಗ್ಗಳ ಅಥವಾ modi ಸರ್ಕಾರದಲ್ಲಿ ಕೆಲವು ಬದಲಾವಣೆಗಳು, ಸಂಪುಟ ಸರ್ಜರಿ ಎಲ್ಲ ಆಗೋದಿಕ್ಕಿದೆ, ಅದಕ್ಕೆ president ಮೀಟ್ ಆಗಿದ್ದಾರಾ ಅನ್ನುವಂಥ ಚರ್ಚೆ ಒಂದು ಕಡೆ ಆದ್ರೆ, UCC ಬಗ್ಗೆ, waqf ಬೆನ್ನಲ್ಲೇ UCC ಬಗ್ಗೆ ಫೈನಲ್ ಡ್ರಾಫ್ಟ್ ರೆಡಿ ಮಾಡೋದಕ್ಕೂ ಕೂಡ ಲಾ ಕಮಿಷನ್ಗೆ ಈಗ ಸೂಚನೆ ಹೋಗಿದೆ ಅನ್ನುವಂಥ ಚರ್ಚೆನೂ ಆಗ್ತಿದೆ, ಅದ್ರ ಬಗ್ಗೆನೂ ಮೀಟಿಂಗ್ ಆಗಿದೆ ಅಂತ. ಮತ್ತು ಪಶ್ಚಿಮ ಬಂಗಾಳದ ಬಗ್ಗೆ, waqf ಸುಪ್ರೀಂ ಕೋರ್ಟ್ ಹೋರಾಟದ ಬಗ್ಗೆ ಇದೆಲ್ಲವನ್ನೂ ಗಂಭೀರ ಸ್ವರೂಪದಲ್ಲಿ ಚರ್ಚೆ ಮಾಡಿದ್ದಾರೆ. ಪ್ರಧಾನಿಗಳ ವಿದೇಶಿ ಪ್ರವಾಸ ಆದ ಮೇಲೆ president ಭೇಟಿಯಾಗಿ ರಿಪೋರ್ಟ್ ಕೊಡೋದು ಇರುತ್ತೆ, ಅದು ಒಂದು ಕಾರಣ ಇಟ್ಕೊಂಡು ಹೋಗಿ ಹಲವು ಪ್ರಮುಖ ವಿಚಾರಗಳನ್ನು ಚರ್ಚಿಸ್ಕೊಂಡು ಬಂದಿದ್ದಾರೆ modi ಅನ್ನೋದು. ಯಾಕಂದ್ರೆ ಅಲ್ಲಿ ಏನಾಗಿದೆ ಅನ್ನೋದ್ರ ಬಗ್ಗೆ ರಿಪೋರ್ಟ್ ಹೊರಗಡೆ ಬರ್ತಿಲ್ಲ, ಅದು ಇನ್ನೂ ಕುತೂಹಲ, ಯಾಕೆ ಈ ಮೀಟಿಂಗ್ ಬಗ್ಗೆ ಮಾತ್ರ ರಿಪೋರ್ಟ್ ಹೊರಗಡೆ ಬಂದಿಲ್ಲ ಅನ್ನೋದು.
ಸೊ ಈ ವಾರಾಂತ್ಯದ ಒಳಗಡೆ ಏನೋ ಒಂದು ದೊಡ್ಡ ಬೆಳವಣಿಗೆ ಆಗ್ಲಿಕ್ಕಿದೆ ರಾಷ್ಟ್ರ ರಾಜಕಾರಣದಲ್ಲಿ ಅನ್ನೋದು ಸಿಗ್ತಿರುವಂತಹ ಸುಳಿವು. ಕಾದ್ ನೋಡ್ಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.